ಚರ್ಮಗಂಟು ರೋಗ, Lumpy skin disease ಅಂತ ಹೇಳ್ತೇವೆ ಆಂಗ್ಲ ಭಾಷೆಯಲ್ಲಿ. ಇದು ಒಂದು ವೈರಸ್ಸಿಂದ ಬರುವಂತಹ ಒಂದು ಕಾಯಿಲೆ. ಜಾನುವಾರುಗಳಲ್ಲಿ ಹೆಚ್ಚಾಗಿ ಹಸುಗಳಲ್ಲಿ ಮತ್ತು ಎಮ್ಮೆಗಳಲ್ಲಿ ಒಂದು ಕ್ಯಾಪ್ರಿಪಾಕ್ಸ್ ಎಂಬ ವೈರಾಣುವಿನಿಂದ ಈ ಕಾಯಿಲೆ ಹಬ್ಬುವಂಥ ಒಂದು ಸಂಭವ ಜಾಸ್ತಿ ಇದೆ. ಇದರಲ್ಲಿ ಹಸುಗಳಲ್ಲಿ ಈ ಕಾಯಿಲೆಯ ಲಕ್ಷಣಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಎಮ್ಮೆಗಳಲ್ಲಿ ಅಲ್ಲಲ್ಲಿ ವಿರಳವಾಗಿ ಈ ಕಾಯಿಲೆ ಕಂಡುಬರ್ತದೆ. ಅದರಲ್ಲೂ ಮಿಶ್ರತಳಿ ರಾಸುಗಳು ಅಂದರೆ ಎಚ್ ಎಫ್ ಮತ್ತು ಜೆರ್ಸಿ, ಅವುಗಳ ಚರ್ಮದಲ್ಲಿನ ಗಂಟುಗಳು ತುಂಬ ಸ್ವಲ್ಪ ದೊಡ್ಡದಾಗಿ ಕಾಣ್ತವೆ. ಹಾಗೆಯೇ ಇವು ಕೆಲವು ಕೋ ಕೆಲವು ನೊಣ, ಸೊಳ್ಳೆ ಮತ್ತು ಉಣ್ಣೆಗಳಿಂದ ಪ್ರಾಣಿಗಳಿಗೆ ಕಚ್ಚಿದಾಗ ಅವು ಈ ಕಾಯಿಲೆ ಹರಡ್ತದೆ. ರೋಗಪೀಡಿತ ಜಾನುವಾರುಗಳನ್ನು ಸಾಗಾಟ ಮಾಡಿದಲ್ಲಿ ಆರೋಗ್ಯವಂತ ಆರೋಗ್ಯವಂತ ಜಾನುವಾರುಗಳು ಇರುವ ಕೊಟ್ಟಿಗೆಯಲ್ಲಿ ತಂದಲ್ಲಿ ಕೂಡ ಹೆಚ್ಚಿನ ರೋಗವು ಹರಡುತ್ತದೆ. ಕಲುಷಿತ ಆಹಾರ ಆಹಾರ ಮತ್ತು ನೀರು ಕೂಡ ರೋಗವಾಹಕ. ಮೂಲತಃ ಈ ರೋಗ ಆಫ್ರಿಕಾದಿಂದ ಆರಂಭವಾಯಿತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ನಮ್ಮ ಭಾರತ ದೇಶ ಮತ್ತು ಕರ್ನಾಟಕದಲ್ಲಿ ಹೆಚ್ಚಿನ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಹರಡಿರುತ್ತದೆ. ಈ ರೋಗದ ಲಕ್ಷಣಗಳೆಂದರೆ ಸಡನ್ನಾಗಿ ಜ್ವರ ಬರುವುದು, ತೀವ್ರತರವಾದ ಜ್ವರ ನೂರ ಏಳು ಡಿಗ್ರಿ ಫ್ಯಾರನ್ಹೀಟ್ವರೆಗೂ ಬರ್ಬೋದು. ಹಾಲಿನ ಉತ್ಪಾದನೆ ಕುಂಠಿತವಾಗಿ ಲಿಂಫ್ ನೋಡ್ಗಳಲ್ಲಿ ಊತ, ಅಂದರೆ ದುಗ್ಧ ಗ್ರಂಥಿಗಳು ಅಂತ ಹೇಳ್ತೇವೆ, ಅದರಲ್ಲಿ ಊತ ಬರ್ಬೋದು. ಎದೆಯ ಭಾಗ, ಗಂಟಲ ಕೆಳಗೆ, ಗುದದ್ವಾರದ ಸುತ್ತಲೂ ಊತ ಕಾಣಿಸಿಕೊಳ್ಳಬಹುದು. ಕ್ರಮೇಣ ಕೆಲವು ಊತ ಒಡೆದು ಸೋಂಕು ಹಲವು ದಿನಗಳ ಕಾಲ ಗಾಯವಾಗಿ ಅಲಕ್ಷ್ಯ ಅಲಕ್ಷ್ಯದಿಂದ ಗಾಯವನ್ನು ಅಲಕ್ಷ್ಯ ಮಾಡಿದರೆ ಹುಳಗಳಾಗುವ ಸಂಭವ ಹೆಚ್ಚು. ಕಾಲು ಗಂಟುಗಳ ಸುತ್ತಲೂ ಊತ, ಹಸುಗಳಲ್ಲಿ ಅತ್ಯಧಿಕ ಕಾಲು ನೋವಾಗಿ ಏಳಲು ಸಹ ಕಷ್ಟಪಡುತ್ತವೆ. ಮೂಗಿನ ಹೊಳ್ಳೆಗಳಲ್ಲಿ ಸಹ ಗಾಯ ಕಂಡುಬರುತ್ತದೆ. ಕೆಚ್ಚಲಿನಲ್ಲಿ ಊತ ಕಂಡುಬಂದು ಗಾಯಗಳಾದ ನಿರ ನಿದರ್ಶನಗಳಿವೆ. ಶೇಕಡ ಐದರಷ್ಟು ವಿವಿಧ ಹಂತದ ಗರ್ಭವಿರುವ ಹಸುಗಳಲ್ಲಿ ಗರ್ಭಪಾತವಾದ ನಿದರ್ಶನಗಳಿವೆ. ನಂತರ ತಾತ್ಕಾಲಿಕ ಬಂಜೆತನವೂ ಸಹ ಸಂಭವಿಸಬಹುದು. ಶ್ವಾಸಕೋಶದ ಸೋಂಕು, ಕೆಚ್ಚಲುಬಾವು ಮತ್ತು ವ್ರಣಮಿಶ್ರಿತ ಗಾಯಗಳಿಂದ ಚೇತರಿಕೆಯಾಗಲು ಹೆಚ್ಚು ಸಮಯ ತಗುಲುತ್ತದೆ. ತಜ್ಞ ಪಶುವೈದ್ಯರಿಂದ ಆಯ್ದ ನೋವು ನಿವಾರಕ ಔಷಧಿಗಳನ್ನು ಬಳಸಿ ಹಾಗೂ ಸೋಂಕು ನಿರೋಧಕ ಆ್ಯಂಟಿಬಯೋಟಿಕ್ಗಳನ್ನು ಬಳಸಿ ರೋಗದ ತೀವ್ರತೆಯನ್ನು ಕಡಿಮೆ ಮಾಡಬಹುದಾಗಿದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಕೂಡ ಕೆಲವು ಔಷಧಿಗಳನ್ನು ಪಶುವೈದ್ಯರ ಸಲಹೆ ಮೂಲಕ ಕೊಡಬಹುದಾಗಿದೆ. ಒಮ್ಮೆ ರೋಗಪೀಡಿತ ಜಾನುವಾರು ಗುಣಮುಖವಾದರೆ ಕನಿಷ್ಠ ಒಂದು ವರ್ಷದವರೆಗೆ ಈ ಕಾಯಿಲೆ ಬಾಧಿಸುವುದಿಲ್ಲ. ರೋಗ ನಿಯಂತ್ರಣಕ್ಕಾಗಿ ನಾವು ಗೋಟ್ ಪಾಕ್ಸ್ ವ್ಯಾಕ್ಸಿನ್ ಅಂದರೆ ಆಡಿನ ಸಿಡುಬಿನ ಲಸಿಕೆ ಅಂತಲೂ ಹೇಳ್ತೇವೆ ಕನ್ನಡದಲ್ಲಿ. ಇದನ್ನು ಮುಂಜಾಗ್ರತೆಯಾಗಿ ನಾಲ್ಕು ತಿಂಗಳು ಮೇಲ್ಪಟ್ಟ ಕರುಗಳು ಮತ್ತು ಎಲ್ಲ ಜಾನುವಾರುಗಳಿಗೆ, ಗರ್ಭಧರಿಸಿದ ಹೆಚ್ಚು ಅಂದರೆ ತುಂಬಿದ ಗರ್ಭದ ಜಾನುವಾರುಗಳನ್ನು ಹೊರತುಪಡಿಸಿ ಈ ಲಸಿಕೆಯನ್ನು ನೀಡಬಹುದಾಗಿದೆ.
ಹಾಗೆ ಅದು ಲಸಿಕೆ ನೂರು ಜಾನುವಾರುಗಳಿಗೆ ಆಗುವಷ್ಟು ಒಂದು ಒಂದು ವಯಲ್ನಲ್ಲಿ ಬರ್ತದೆ. ಹಾಗಾಗಿ ನೂರು ಜಾನುವಾರುಗಳು ಇರುವ ಪ್ರದೇಶಗಳನ್ನು ಗುರುತಿಸಿ ಆದಷ್ಟು ಬೇಗ ಲಸಿಕೆಯನ್ನು ಒಂದು ಅದರ ಒಂದು ದ್ರವದಲ್ಲಿ ಶೇಖರಿಸಿದ ನಂತರ ಆದಷ್ಟು ಶೀಘ್ರವಾಗಿ ಲಸಿಕಾ ಕಾರ್ಯಕ್ರಮ ನಿರ್ವಹಿಸಬೇಕಾಗಿದೆ. ಆಮೇಲೆ ಈ ಒಂದು ಕಾಯಿಲೆಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ರೋಗಪೀಡಿತ ಜಾನುವಾರುಗಳನ್ನು ಬೇರ್ಪಡಿಸಬೇಕಾಗ್ತದೆ, ದೂರ ಕಟ್ಟಬೇಕಾಗ್ತದೆ. ಮತ್ತು ಮೇಯಲು ಬಿಡುವ ಜಾನುವಾರುಗಳು ಹಳ್ಳಿಗಳಲ್ಲಿದ್ದಲ್ಲಿ ಆರೋಗ್ಯವಂತ ಜಾನುವಾರುಗಳನ್ನು ಮಾತ್ರ ಮೇಯಲು ಬಿಟ್ಟಲ್ಲಿ ಉತ್ತಮ. ಸಾಧ್ಯವಾದಲ್ಲಿ ಉಣ್ಣೆ ಅಥವಾ ನೊಣ ಅಥವಾ ನುಸಿ ನಿಯಂತ್ರಣಗಳಿಗಾಗಿ ಹಲವು ಔಷಧಿಗಳು ಒಂದು ಲಭ್ಯವಿದ್ದು ಅವುಗಳ ಬಳಕೆಯನ್ನು ಮಾಡಿ ಸೊಳ್ಳೆ ಅಥವಾ ನೊಣಗಳನ್ನು ನಿಯಂತ್ರಿಸಬಹುದಾಗಿದೆ. ಹಟ್ಟಿಯನ್ನು ಸಹ ಕ್ರಿಮಿನಾಶಕ ಸ್ಪ್ರೇ ಮಾಡಿ ಸ್ವಚ್ಛವಾಗಿ ಇಟ್ಟುಕೊಳ್ಳುವಲ್ಲಿ ಅನುಕೂಲ. ಹಾಗೆಯೇ ಕೆಲವು ಹೋಮಿಯೋಪತಿ ಮತ್ತು ಆಯುರ್ವೇದ ಔಷಧಿಗಳನ್ನು ಚರ್ಮಗಂಟು ರೋಗದ ಚಿಕಿತ್ಸೆಯಲ್ಲಿ ಬಳಸಿ ಯಶಸ್ವಿ ಒಂದು ಗುಣಮುಖವಾದ ನಿದರ್ಶನಗಳು ಭಾಳಷ್ಟಿವೆ. ಇವುಗಳೆಲ್ಲವನ್ನು ಸ್ಥಳೀಯ ಪಶುವೈದ್ಯರ ನೇರ ಸಲಹೆಯ ಮೂಲಕ ಪಡೆದು ಅದನಂತರ ಉಪಯೋಗಿಸುವುದು ಸೂಕ್ತ.